ಕೆಲವೊಮ್ಮೆ ಹಳ್ಳಿಯ ಕಡೆ ತರಕಾರಿಯನ್ನು ತರಲಿಕ್ಕೆ ಅಂತಲೇ ಪೇಟೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ತುಂಬಾ ದೂರ ಆಗಿರೋದ್ರಿಂದ ನಾವು ಹೋದಾಗಲೇ ತರಕಾರಿಯನ್ನು ತಂದು ಇಟ್ಕೊಳ್ಬೇಕು. ಇವತ್ತು ನಾವು ಪೇಟೆಗೆ ಹೋಗಿದ್ವಿ, ತರಕಾರಿಯನ್ನು ತಂದ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿರುವಂಥ ಕಾರ್ನು ಅಂದರೆ ಜೋಳ ಇತ್ತು, ಅದನ್ನು ತಂದಿದ್ದೀವಿ. ನಾನು ಅದಕ್ಕೆ ಇವತ್ತು ಜೋಳದಿಂದ ಸೂಪನ್ನು ಮಾಡಿ ತೋರಿಸ್ತಾ ಇದ್ದೀನಿ. Hi friends, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Anubhava kitchenಗೆ ಸ್ವಾಗತ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆಯಿತು ಅಂತಂದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಈ ಸೂಪಿಗೆ ಒಂದು 4ರಿಂದ 5 ಆಗುವಷ್ಟು ಡಬಲ್ ಬೀನ್ಸನ್ನು ತಗೊಂಡಿದ್ದೇನೆ, ಒಂದು ಕ್ಯಾರೆಟನ್ನು ತಗೊಂಡಿದ್ದೇನೆ. ಈ ಥರ ಜೋಳವನ್ನು ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಈ ಬೀನ್ಸ್ ಏನಿದೆಯಲ್ಲ, ಇದನ್ನು ಈ ಥರ ತುದಿಯನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿಬಿಟ್ರೆ ಈ ಥರ ನಾರುಗಳು ಬರುತ್ತೆ. ಈ ಥರ ಚೆನ್ನಾಗಿ ಇದನ್ನು ನಾರನ್ನು ತೆಕ್ಕೊಳ್ಬೇಕು, ಇಲ್ಲ ಅಂತಂದರೆ ಬಾಯಿಗೆ ಸಿಗತ್ತೆ. ಇದೇ ಥರ ಅಷ್ಟು ಬೀನ್ಸನ್ನು ನಾನು ನಾರನ್ನು ತೆಕ್ಕೊಳ್ತಾ ಇದ್ದೀನಿ. ಇದು ನೋಡಿ ಡಬಲ್ ಬೀನ್ಸ್ ಅಂತ ಹೇಳ್ತಾರೆ, ದಪ್ಪವಾಗಿ ಇರ್ತದೆ. ನೀವು ಸಣ್ಣ ಬೀನ್ಸನ್ನು ಬೇಕಂದ್ರೂ ತಗೊಳ್ಬಹುದು. ಈ ಬೀನ್ಸನ್ನು ಸಣ್ಣದಾಗಿ ಹೆಚ್ಕೊಳ್ಬೇಕು. ಇಲ್ಲಿ ನಾನು ಫಾಸ್ಟ್ ಆಗತ್ತೆ ಅಂತ ಈಳಿಗೆ ಮಣೆಯ ಸಹಾಯದಿಂದನೇ ಇದನ್ನು ಇಷ್ಟು ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ತೆಳುವಾಗಿ ಹೆಚ್ಕೊಳ್ಬೇಕು. ನಂತರ ನಾವು ತಗೊಂಡಿದ್ದೀವಲ್ಲ ಕ್ಯಾರೆಟನ್ನು, ಇದನ್ನು ನಾನು ಈಳಿಗೆ ಮಣೆಯ ಸಹಾಯದಿಂದನೇ ಈ ಥರ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಚಾಪರ್ ಇದೆ ಅಂತಂದರೆ ಅದರಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೋದು. ಆದರೆ ಬೀನ್ಸನ್ನು ಆದಷ್ಟು ಈ ಥರ ಸಣ್ಣದಾಗಿ ನೀವು ಕೈಯಲ್ಲೇ ಹೆಚ್ಕೊಳ್ಳಿ, ಚೆನ್ನಾಗಾಗತ್ತೆ. ನಂತರ ನಾವು ಏನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಈ ಜೋಳವನ್ನು ಈ ಥರ ಹೆರ್ಕೊಳ್ತಾ ಇದ್ದೀನಿ ನೋಡಿ. ಕೈಯಲ್ಲಿ ನೀವು ಬೇಕಂದರೆ ಬಿಡಿಸ್ಕೊಳ್ಬೋದು, ಫಾಸ್ಟ್ ಆಗತ್ತೆ ಅಂತ ನಾನು ಈ ಥರ ಚೆನ್ನಾಗಿ ಈಳಿಗೆ ಮಣೆಯಲ್ಲೇ ತೆಕ್ಕೊಳ್ತಾ ಇದ್ದೀನಿ. ಈ ಥರ ಸೂಪ್ಗಳು ಮಳೆಗಾಲ ಅಥವಾ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ. ನಾನಿಲ್ಲಿ 8ರಿಂದ 10 ಪೆಪ್ಪರ್ ಕಾಳನ್ನು, ಅಂದರೆ ಬೋಳು ಕಾಳು ಅಂತ ಹೇಳ್ತೀವಿ, ವೈಟ್ ಪೆಪ್ಪರ್, ಅದನ್ನು ತಗೊಂಡು ಒಂದು ಕುಟ್ಟಾಣಿಯ ಸಹಾಯದಿಂದ ಈ ಥರ ಕುಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಪೌಡ್ರ್ ಆಗಬೇಕು ನೋಡಿ, ಇಷ್ಟು ಪೌಡ್ರ್ ಆದರೆ ಸಾಕು. ಒಂದು ಸಣ್ಣದಾಗಿರುವಂಥ ಈರುಳ್ಳಿ ಆದರೆ ಇಡೀದನ್ನು ಹಾಕಿ, ಇದು ಸ್ವಲ್ಪ ದೊಡ್ಡದಾಗಿದೆ, ಅದಕ್ಕಾಗಿ ನಾನು ಅರ್ಧವನ್ನೇ ಹಾಕ್ತಾಯಿದ್ದೀನಿ. ಈ ಥರ ಸಣ್ಣದಾಗಿ ಹೆಚ್ಕೊಳ್ಬೇಕು. ಒಗ್ಗರಣೆಗೋಸ್ಕರ ಈ ಈರುಳ್ಳಿಯನ್ನು ಬಳಸ್ತಾ ಇದ್ದೀನಿ, ತುಂಬಾ ಬೇಕಾಗೋದಿಲ್ಲ. ನಂತರ ಕಾವಲಿ ಮೇಲೆ ಒಂದು ಬಾಣಲೆಯನ್ನು ಇಟ್ಟುಕೊಂಡು ಇದಕ್ಕೆ 1 ಚಮಚ ಆಗುವಷ್ಟು ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆಯನ್ನೇ ಯೂಸ್ ಮಾಡಿ, ತುಂಬ ಚೆನ್ನಾಗಾಗತ್ತೆ.
ನಿಮ್ಮ ಹತ್ರ ಬೆಣ್ಣೆ ಇಲ್ಲ ಅಂತಂದರೆ ತುಪ್ಪವನ್ನು ಬೇಕಂದ್ರೂ ಯೂಸ್ ಮಾಡ್ಕೊಳ್ಬಹುದು, ಎಣ್ಣೆ ಆದಷ್ಟು ಬೇಡ. ತುಪ್ಪದಲ್ಲಿ ಅಥವಾ ಬೆಣ್ಣೆಯಲ್ಲಿ ಈರುಳ್ಳಿಯನ್ನು ಫ್ರೈ ಮಾಡಿದ್ರೆ ಅದರ ಫ್ಲೇವರೇ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಬೆಣ್ಣೆ ಅಥವಾ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಬೇಕು. ನಂತರ ಸ್ವಲ್ಪ ಕಾಯಿತು ಅಂದಮೇಲೆ ಇದಕ್ಕೆ ನಾವು ಹೆಚ್ಚಿಟ್ಟಿರುವಂಥ ಈರುಳ್ಳಿಯನ್ನು ಕೆಂಪಾಗುವ ತನಕ ಹುರ್ಕೊಳ್ಬೇಕು. ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ. ನಂತರ ನಾವು ಕುಟ್ಟಿರುವಂಥ ಪೆಪ್ಪರ್ ಪೌಡ್ರನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಇದು ಖಾರ ಸಿಹಿ ಎಲ್ಲ ಆಗತ್ತೆ, ತುಂಬ ಚೆನ್ನಾಗಾಗತ್ತೆ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ನಾವು ಹೆಚ್ಚಿಟ್ಟಿರುವಂಥ ಅಷ್ಟು ತರಕಾರಿಯನ್ನು ನಂತರ ಜೋಳವನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಚೆನ್ನಾಗಿ ಒಂದು ಸಲ ಕೈಯನ್ನು ಆಡಿಸ್ಬಿಟ್ಟು ಒಂದು ಅರ್ಧ ಪಾತ್ರೆ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಈ ಸೂಪನ್ನು ಮಾಡೋದು ತುಂಬಾ ಸುಲಭ, ತುಂಬ ರುಚಿಯಾಗೂ ಇರುತ್ತೆ. ಯಾವುದೇ ಗಡಿಬಿಡಿಯಲ್ಲಿ ನಾವು ಬೇಗನೆ ಇದನ್ನು ಮಾಡ್ಕೊಳ್ಬಹುದು. ಮಕ್ಕಳು ಈ ಥರ ಸೂಪನ್ನು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಬರೀ ಹಸಿ ತರಕಾರಿಯನ್ನು ಕೊಟ್ಟರೆ ತಿಂದೇ ಇರೋ ಟೈಮಲ್ಲಿ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಇಷ್ಟಪಟ್ಕೊಂಡು ತಿಂತಾರೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹೀಗೇ ಹಾಕ್ಕೊಂಡ್ಬಿಡಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. 1ರಿಂದ 2 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಇಲ್ಲಿ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀವು ಸಕ್ಕರೆಯನ್ನು ಯೂಸ್ ಮಾಡ್ಕೊಳ್ಳಿ. ಉಪ್ಪು ಮತ್ತು ಸಕ್ಕರೆಯನ್ನು ಹಾಕಿದ ಮೇಲೆ ಒಂದು ಸಲ ಚೆನ್ನಾಗಿ ತಿರುವಿ ಮುಚ್ಚಳವನ್ನು ಮುಚ್ಚಿ ಇದು ಬೇಯೋ ತನಕ ಬೇಯಿಸ್ಕೊಳ್ಬೇಕು. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಸಣ್ಣದಾಗಿ ಹೆಚ್ಚಿರೋದ್ರಿಂದ ಬೇಗನೆ ಬೆಂದ್ಬಿಡತ್ತೆ. ಒಂದು 5 ನಿಮಿಷಗಳ ಕಾಲ ಅದನ್ನು ಈ ಥರ ಕುದಿಸ್ಕೊಂಡ್ರೆ ಸಾಕು. ಇದು ಕುದಿಯೋ ಟೈಮಿಗೆ ನಾವಿಲ್ಲಿ ಕಾರ್ನ್ ಫ್ಲೋರನ್ನು ಬಳಸಿಬಿಟ್ಟು ಸ್ಲರಿಯನ್ನು ಮಾಡ್ಕೊಳ್ಳೋಣ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ ಫ್ಲೋರ್ನ ಹಿಟ್ಟನ್ನು ನಾನು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲ್ಕೊಳ್ಬೇಕು. ನೋಡಿ, ಈ ಥರ ಇದು ದಪ್ಪವಾಗಲಿ ಅಂತ ನಾವು ಇದನ್ನು ಸೇರಿಸ್ಕೊಳ್ಳೋದು. ಈ ಸೂಪಿಗೆ ಕೊತ್ತಂಬರಿ ಸೊಪ್ಪು ಬೇಕೇ ಬೇಕು, ತುಂಬ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಈ ಥರ ಸಣ್ಣದಾಗಿ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಈಗ ನಾವು ಏನು ಬೇಯಲಿಕ್ಕೆ ಇಟ್ಟಿದ್ದೀವಲ್ಲ ಅಷ್ಟು ತರಕಾರಿಗಳು ಈಗ ಬೆಂತು. ಇಷ್ಟಾದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಾವು ಕೈಯಲ್ಲಿ ಈ ಥರ ಮುಟ್ಟಿದಾಗ ಇದು ಮೆದುವಾಗಬೇಕು. ಇಷ್ಟು ಬೆಂದರೆ ಸಾಕು.
ತರಕಾರಿಗಳೆಲ್ಲ ಬೆಂತು ಅಂದಮೇಲೆ ನಾವು ಏನು ಕಲಕಿ ಇಟ್ಕೊಂಡಿದ್ದೀವಲ್ಲ ಕಾರ್ನ್ ಫ್ಲೋರ್ ಹಿಟ್ಟನ್ನು, ಇದನ್ನು ನಿಧಾನಕ್ಕೆ ಹಾಕ್ತಾ ಬರಬೇಕು. ಒಂದೇ ಸಲ ಹಾಕ್ಬಿಟ್ರೆ ಗಂಟಾಗ್ಬಿಡತ್ತೆ. ನೀವು ಒಂದು ಕೈಯಲ್ಲಿ ತಿರುವುತ್ತಾ ಇನ್ನೊಂದು ಕೈಯಲ್ಲಿ ಹಾಕಿದ್ರೂ ಪರವಾಗಿಲ್ಲ, ಇಲ್ಲ ನಿಧಾನಕ್ಕೆ ಈ ಥರ ಹಾಕ್ಕೊಳ್ಬೇಕು. ಒಂದೇ ಕಡೆ ನೀವು ಹಾಕಿದ್ರಿ ಅಂತಂದರೆ ಗಂಟು ಗಂಟಾಗ್ಬಿಡತ್ತೆ. ದಪ್ಪವನ್ನು ನೋಡಿಕೊಂಡು ನೀವು ಇದನ್ನು ಸೇರಿಸ್ಕೊಳ್ಳಿ. ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಕರಡು ಬಿಟ್ಟು ಹಾಕಬಹುದು. ನಾನು ಈ ಹದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು, ನಾವು ಹೆಚ್ಚಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ತುಂಬ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬಹುದು ಅಂತ. ಕಾರ್ನ್ ಹಿಟ್ಟನ್ನು ನಾವು ಹಾಕಾದ್ಮೇಲೆ ಇದು ಚೆನ್ನಾಗಿ ಒಂದು ಸಲ ಕುದಿ ಬರೋ ತನಕ ಕುದಿಸ್ಕೊಳ್ಬೇಕು. ನೋಡಿ ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದಿದ್ರೆ ಸಾಕು. ಬಿಸಿ ಬಿಸಿಯಾದಂಥ corn soup ರೆಡಿ ಆಯಿತು. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.